ಭಯದ ಭೀತಿಯಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಇರುವ ಝಳಕಿ ಇಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆ ಸುಮಾರು ವರ್ಷಗಳು ಹಳೆಯದಾಗಿದ್ದು, ಇದಕ್ಕೆ ಅಧಿಕಾರಿಗಳಿಂದಾಗಲಿ ಸರ್ಕಾರದಿಂದಾಗಲಿ ಯಾವುದೇ ರೀತಿಯ ಸ್ಪಂದನೆ ಸಿಗುತ್ತಿಲ್ಲ ಎಂದು ಎಸ್ಡಿಎಂಸಿ ಅಧ್ಯಕ್ಷ ನಿಂಬಣ್ಣ ತಳವಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಶಾಲಾ ಕೊಠಡಿಗಳು ತುಂಬಾ ಹಳೆಯದಾಗಿದ್ದು, ಕೊಠಡಿಗಳ ಮೇಲ್ಛಾವಣಿ ಕುಸಿದು ಬೀಳುತ್ತಿದ್ದು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಭಯದ ವಾತಾವರಣದಲ್ಲಿ ಶಿಕ್ಷಣ ಬೋಧನೆ, ವಿದ್ಯಾರ್ಥಿಗಳು ಶಿಕ್ಷಣ ಅಭ್ಯಾಸ ನಡೆಸುತ್ತಿದ್ದಾರೆ. ಇದನ್ನು ಗಮನಿಸಿದ ಗ್ರಾಮಸ್ಥರಾದ ರಾಘವೇಂದ್ರ ಕಾಗರ್, ರವಿಕುಮಾರ್ ಹೂಗಾರ್, ಇನ್ನು ಹಲವಾರು ಶಿಕ್ಷಣ ಪ್ರೇಮಿಗಳು ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಮನವಿ ಸಲ್ಲಿಸಿದ್ದು, ಇಲ್ಲಿಯವರೆಗೆ ಯಾವುದೇ ರೀತಿಯ ಪರಿಶೀಲನೆ ಆಗಲಿ ಸಮೀಕ್ಷೆ ಆಗಲಿ ನಡೆಸಿಲ್ಲ. ಮುಂದಿನ ಆಗು ಹೋಗುಗಳಿಗೆ, ಅನಾಹುತಗಳಿಗೆ ಇಲ್ಲಿನ ಅಧಿಕಾರಿಗಳು ಮತ್ತು ಸರ್ಕಾರವೇ ಹೊಣೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ನಿಂಬಣ್ಣ ತಳವಾರ್ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಈ ಶಾಲೆ ಸುಮಾರು ವರ್ಷಗಳು ಹಳೆಯದಾಗಿದ್ದು, ಕೂಡಲೇ ಅಧಿಕಾರಿಗಳು ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಶಾಲೆಗೆ ಭೇಟಿ ನೀಡಿ ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುವಂತೆ ಝಳಕಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಘವೇಂದ್ರ ಕಾಗರ್ ಸರ್ಕಾರಕ್ಕೆ ವಿನಂತಿಸಿಕೊಂಡರು.
ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಝಳಕಿ ವ್ಯವಸ್ಥಿತವಾಗಿ ಸುಜೀವಿತವಾಗಿ ಕಟ್ಟಡ ಒಂದು ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ಈ ಮುಖಾಂತರ ನಮ್ಮ ಬೇಡಿಕೆ ಇರ್ತದೆ. ದಯಮಾಡಿ ಈ ಒಂದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಶಾಲಾ ಮಕ್ಕಳಿಗೋಸ್ಕರ ಈ ಒಂದು ಕಟ್ಟಡ, ಒಂದು ಒಳ್ಳೆಯ ಕಟ್ಟಡ, ಒಂದು ಗುಣಮಟ್ಟ ಕಟ್ಟಡ ಕಟ್ಟಿಕೊಡ್ಬೇಕಾಗಿ ತಮ್ಮಲ್ಲಿ ಒಂದು ಈ ಮುಖಾಂತರವನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಹಾಗೂ ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಇದು ಕಟ್ಟಡ ನಿಮಗೆ ಶಿಕ್ಷಣ ಇಲಾಖೆ ಮಾಹಿತಿ ಕೊಟ್ರೆ ನಿಲ್ಲೋ, ಮತ್ತೆ ಅಲ್ಲಿಂದ ವಾಪಸ್ ನಿಮ್ಗೆ ರಿಪ್ಲೈ ಬಂದೈತಿ.
ಹೋಗಿ ಮನವಿ ಕೊಟ್ಟಿದ್ದವ್ರು, ಮೌಖಿಕವಾಗಿ ಹೇಳಿದವರು, ಹಲವಾರು ಬಾರಿ ಹೇಳಿದವರು. ಸರ್ ನಮ್ ಗಮನಕ್ಕೆ ತಂದಿದ್ರು. ಆ ಟೈಮ್ದಾಗ ನಾವು ಮೌಖಿಕವಾಗಿ ನಮ್ಮ ಪಂಚಾಯತಿ ಕೂಡಲೇ ಇದು ಹಂಗೆ ನಾವು ಮೌಖಿಕವಾಗಿ ಹೇಳ್ಕೊತ ಬಂದಿದ್ದೇವು.
ವರ್ಷ ಇದು ಸುಮಾರು ಒಂದು ವರ್ಷ ಆಯ್ತ್ರಿ ಇದು. ಇದ್ರ ಬಗ್ಗೆ ನಾವು ಬೆಳಕಿಗೆ ತರ್ತಾ ಇದ್ರು, ಇದು ಯಾವುದೇ ಕ್ರಮ.
ಲಿಖಿತ ರೂಪದೊಳಗೆ ಎಲ್ಲಿ ಕೊಟ್ರಿ?
ಲಿಖಿತ ರೂಪದಾಗ ನಾವು ಜನಸ್ಪಂದನ, ಮುಖ್ಯಮಂತ್ರಿ ಜನಸ್ಪಂದನ ಕಾರ್ಯಕ್ರಮದಾಗ.
ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಮತ್ತು ಪಾಲಕರು ಉಪಸ್ಥಿತರಿದ್ದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.